ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಒಂದು ರೆಸಿಪಿ ಮಾಡಬೇಕಂತ ಇದ್ದೀನಿ. ವಿಟಮಿನ್ ಸೊಪ್ಪಿನ ರೆಸಿಪಿಯನ್ನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ವಿಟಮಿನ್ ಸೊಪ್ಪಿದು ಇದನ್ನು ನಾವು ಚೆನ್ನಾಗಿ ತೊಳೆದಿಟ್ಕೊಳ್ಬೇಕು. ನೋಡಿ, ಚೆನ್ನಾಗಿ ತೊಳಿತಾ ಇದ್ದೀನಿ ಒಂದು ಎರಡು ಸಲ. ಈ ರೀತಿ ತೊಳೆದಾದ್ಮೇಲೆ ಒಂದು ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ಪಲ್ಯ ಮಾಡ್ಕೊಂಡು ಬರೋಣ ಬನ್ನಿ ಯಾವ ರೀತಿ ಅಂತ ಹೇಳ್ಕೊಂಡು. ಮೊದಲಿಗೆ ಫ್ರೆಂಡ್ಸ್, ನಾನು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಎಣ್ಣೆ ಒಂದು ಸಾಸಿವೆ ಚಟಪಟ ಸಿಡಿತದಲ್ವ, ಅಷ್ಟೊಂದು ಎಣ್ಣೆ ಕಾಯಬೇಕು. ನೋಡೋಣ, ನಾನು ವಿಟಮಿನ್ ಸೊಪ್ಪಿಗೆ ಯಾವ್ಯಾವ ರೀತಿಯಾದಂಥ ಐಟಮ್ ತೊಗೊಂಡಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಹೇಳ್ತೀನಿ ನೋಡಿ. ಮೊದಲನೇದಾಗಿ ಫ್ರೆಂಡ್ಸ್, ನಾನು ಒಂದು ಮೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಉದ್ದುದ್ದಾಗಿ ಹಚ್ಕೊಂಡಿದ್ದೀನಿ. ಮತ್ತು ಎರಡು ಟೊಮೆಟೊನ ತಗೊಂಡಿದ್ದೀನಿ, ಎರಡು ಈರುಳ್ಳಿನ ತಗೊಂಡಿದ್ದೀನಿ, ಮತ್ತು ಒಂದು ಐದಾರು ಎಸಲು ಬೆಳ್ಳುಳ್ಳಿನ ಕೂಡ ತಗೊಂಡಿದ್ದೀನಿ. ಎಣ್ಣೆ ಕಾಯ್ತಾ ಇದೆ ನೋಡಿ. ಕಾಯುವಾಗ ಸ್ವಲ್ಪ ಒಂದು ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆ ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊಳ್ಳೋಣ. ಜೀರಿಗೆ ಹಾಕಲೇಬೇಕಂತ ಇಲ್ಲ ಫ್ರೆಂಡ್ಸ್, ಇಲ್ಲಿ ನಾನು ಸಾಸಿವೆ ಮಾತ್ರ ಹಾಕ್ಕೊಂಡಿದ್ದೀನಿ. ನೀವು ಕೂಡ ಸಾಸಿವೆ ಮಾತ್ರ ಹಾಕ್ಕೊಂಡ್ರೂ ಆಗುತ್ತೆ, ಜೀರಿಗೆ ಜೀರಿಗೆ ಕೂಡ ಹಾಕ್ಕೊಳ್ಬೋದು. ನೋಡಿ, ಸಾಸಿವೆ ಚೆನ್ನಾಗಿ ಚಟ್ಪಟ್ ಚಟ್ಪಟ್ ಅಂತ ಹೇಳಿ ಸಿಡಿಬೇಕು. ಸಾಸಿವೆ ಸಿಡಿದ ನಂತರ ಫ್ರೆಂಡ್ಸ್, ಹೆಚ್ಚಿಟ್ಕೊಂಡಿರುವಂತಹ ನಾಲ್ಕು ಮೆಣಸಿನ್ಕಾಯಿನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಇಲ್ಲಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ ಮೆಣಸಿನ್ಕಾಯಿ ಕೂಡ. ನಂತರ ನಾನು ಇದಕ್ಕೆ ಒಂದು ನಾಲ್ಕೈದು ಎಸಲಾಗಿರುವಂಥ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಈ ಸೊಪ್ಪು ಅನ್ನೋದು ವಿಟಮಿನ್ ಸೊಪ್ಪು ಅಂತ ನಿಮಗೆ ಹೆಸರಲ್ಲೇ ಹೇಳ್ತದೆ. ಇದರಲ್ಲಿ ಹೇರಳವಾಗಿ ವಿಟಮಿನ್ಸ್ ಇರುತ್ತೆ. ನೋಡಿ ಫ್ರೆಂಡ್ಸ್, ಈರುಳ್ಳಿನ ಕೂಡ ಹಾಕೊಂಡೆ ನಾನು. ಈರುಳ್ಳಿ ಒಂದು ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕನೂ ಹುರ್ಕೊಳ್ಬೇಕು. ವಿಟಮಿನ್ ಸೊಪ್ಪನ್ನು ಯಾರು ಬೇಕಾದರೂ ತಿನ್ಬೋದು ಫ್ರೆಂಡ್ಸ್. ಬಸ್ರಿಯವರು, ಬಾಣಂತಿಯವರು, ಮತ್ತು ಈಗ ಈಗ ಮಾಮೂಲಿಯವರು, ಅಜ್ಜಿಯವರು, ಅವರಿಗೆಲ್ಲ ವಿಟಮಿನ್ಸ್ ಎಲ್ಲ ಕಡಿಮೆ ಇರ್ತದಲ್ಲ, ಅಂಥವರೆಲ್ಲ ತಿಂದರೆ ಒಳ್ಳೇದಿರ್ತದೆ. ಮತ್ತು ಚಿಕ್ಕ ಮಕ್ಕಳು, ಇದು ಪಲ್ಯ ಅಂತ ಅಲ್ಲ ಫ್ರೆಂಡ್ಸ್, ತಂಬುಳಿ ಮತ್ತು ಇಡ್ಲಿ ಮತ್ತು ಚಟ್ನಿ ತುಂಬ ಐಟಮ್ಸ್ನ ಮಾಡ್ತಾರೆ ಈ ಸೊಪ್ಪಿಂದ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು ಈರುಳ್ಳಿದು. ಇವಾಗ ನಾವು ಹೆಚ್ಚಿಟ್ಕೊಂಡಿರುವಂತಹ ಟೊಮೆಟೊನ ಹಾಕೊಳ್ಳೋಣ.
ನೋಡಿ, ಟೊಮೆಟೊ ಕೂಡ ಫ್ರೈ ಆಗ್ತಾ ಇದೆ. ಮತ್ತು ಒಂದು ಅರ್ಧ ಚಿಟಿಕೆ ಆಗುವಷ್ಟು ಅರಿಶಿಣನ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಆರೋಗ್ಯಕ್ಕೆ ಹೆಲ್ದಿಯಾಗಿರೋ ಪಲ್ಯ ಫ್ರೆಂಡ್ಸ್ ಇದು. ಇವಾಗ ಇದು ಅಂಗಡಿಯಲ್ಲೆಲ್ಲ ಈ ಸೊಪ್ಪು ಸಿಗಲ್ಲ, ಆದರೆ ಕೆಲವರು ಮನೆಯಲ್ಲಿ ಅವೆಲ್ಲ ಬೆಳೆದಿರ್ತಾರೆ ಈ ಸೊಪ್ಪನ್ನು, ನೋಡಿದವರಿಗೆ ಗೊತ್ತಿರುತ್ತೆ. ನೋಡಿ, ಈ ಟೈಪಲ್ಲಿ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸೊಪ್ಪನ್ನು, ನೋಡ್ಬೋದು ಇಲ್ಲಿ. ಇದು ಏನು ಗೊತ್ತಾ ಫ್ರೆಂಡ್ಸ್, ಫಸ್ಟು ನೀವು ತ ಸೊಪ್ಪನ್ನು ನೀವು ತರಬೇಕಾದ್ರೆ ಮತ್ತು ಕಟ್ ಮಾಡ್ಕೊಳ್ಬೇಕಾದ್ರೆ ಒಂಥರ ಹಸಿ ವಾಸನೆ ಇರುತ್ತೆ. ಬಟ್ ಬೇಯಿಸಿ ಇದೆಲ್ಲ ಮಾಡಿ ತಿನ್ನುವಾಗ ನಿಮಗೆ ಒಂದು ಚೂರು ಸಹ ಹಸಿ ವಾಸನೆ ನಿಮಗೆ ತೋರಲ್ಲ. ಮತ್ತು ಸ್ವಲ್ಪ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಉಪ್ಪನ್ನು ಕೂಡ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಚಿಕ್ಕ ಸ್ಪೂನಲ್ಲಿ. ಅಂದರೆ ನನ್ನ ಸ್ಪೂನು ತುಂಬ ಸಣ್ಣದಿದೆ ಫ್ರೆಂಡ್ಸ್. ಇವಾಗ ನೀವು ದೊಡ್ಡ ದೊಡ್ಡ ಸ್ಪೂನ್ ಇದ್ದರೆ ಮುಕ್ಕಾಲು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ಬೋದು. ನಂತರ ಎರಡು ಹಿಡಿಯಾಗುವಷ್ಟು ತೆಂಗಿನಕಾಯಿ ತುರಿನ ಚೆನ್ನಾಗಿ ಇದನ್ನು ಒಂದು ಸ್ವಲ್ಪ ತಿರುಗಿಸ್ಕೊಳ್ಳೋಣ. ನೋಡಿ, ಒಂದು ಎರಡು ಇದಿದ್ರೆ ಹಾಕಿದರೆ ಸಾಕು. ನೋಡಿ, ಚೆನ್ನಾಗಿ ಹೇಳಿ ನಾನು ತಿರುಗಿಸ್ಕೊಳ್ತಾ ಇದ್ದೀನಿ. ನೋಡಿ, ಮಾಡಬೇಕಾದ್ರೆ ಸೊಪ್ಪು ಎಷ್ಟು ಇತ್ತು, ಇವಾಗ ಬೆಂದು ಬೆಂದು ಎಷ್ಟು ಬಂದಿದೆ ಅಂತ ನೋಡ್ಬೋದು ನೀವು. ಒಂದು ಮುಕ್ಕಾಲು ಪಾತ್ರೆ ಸೊಪ್ಪನ್ನು ತಗೊಂಡ್ರೆ ನಿಮಗೆ ಇಷ್ಟೇ ಆಗೋದು ಫ್ರೆಂಡ್ಸ್ ಅದು ಬೆಂದು. ಇದಕ್ಕೆ ಯಾವುದೇ ರೀತಿ ನಾವು ನೀರನ್ನು ಆ್ಯಡ್ ಮಾಡ್ತಾ ಇಲ್ಲ, ನಾನು ಎಣ್ಣೆಲೇ ಫ್ರೈ ಮಾಡ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ರಸ ರಸ ಬೇಕು ಅನ್ನೋಂಗಿದ್ರೆ ನೀವು ನೀರನ್ನು ಕೂಡ ಒಂದು ಅರ್ಧ ಲೋಟದಷ್ಟು ಆ್ಯಡ್ ಮಾಡ್ಕೊಳ್ಬೋದು. ನೋಡ್ಬೋದು ಇಲ್ಲಿ ಯಾವುದೇ ರೀತಿಯಾಗೂ ಕೂಡ ನಿಮಗೆ ಒಂದು ಯಾವ ಸೊಪ್ಪು ಅಂತ ಹೇಳಿದರೆ ಈ ಮೆಂತ್ಯ ಸೊಪ್ಪೆಲ್ಲ ಇರುತ್ತಲ್ಲ ಫ್ರೆಂಡ್ಸ್, ಅದೇ ಟೇಸ್ಟಲ್ಲಿ ಇರುತ್ತೆ ಕೂಡ, ಮತ್ತು ತುಂಬ ರುಚಿಯಾಗಿ ಕೂಡ ಇರುತ್ತೆ ಫ್ರೆಂಡ್ಸ್. ನೋಡ್ಬೋದು ಇಲ್ಲಿ ನಾನಿಲ್ಲಿ ಬೌಲಿಗೆ ಸರ್ವ್ ಮಾಡಿದ್ದೀನಿ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್.